ಆವಾಸ ಸ್ಥಾನ ಸುರಂಗದ ಮೇಲ್ಗಡೆ ಇದೆ ಅಂತ ಅಂದ್ಕೊಂಡಿದ್ದೀನಿ. ಅಲ್ಲಿ ಪರಿಸರ ಸೂಕ್ಷ್ಮ ಜೀವಿಗಳು ಇವತ್ತಿಲ್ಲ. ಅಲ್ಲಿ ಎಷ್ಟು ಅವಗಣನೆ ಆಗ್ತದೆ ಅನ್ನೋದು ಬಹುಶಃ ನಿಮಗೂ ದಿವಸ ಗೊತ್ತಿರ್ಬೋದು. ಹಾಗಾಗಿ ಅಧಿಕಾರ ಒಂದು ಭಾಗ ಆದರೆ ಮಾನವೀಯತೆ ದೃಷ್ಟಿಯಿಂದ ಇನ್ನೊಮ್ಮೆ ಯೋಚನೆ ಮಾಡಿ, ಇಲ್ಲಿ ಭೂಗತವಾಗಿ ಭೂಮಿಯ ಈ ಡ್ಯಾಮಿನ ಶರಾವತಿ ಡ್ಯಾಮಿನ 500 ಮೀಟರ್ ಅಡಿಯಿಂದ ತಲಕಾಡು ಕೂಪಕ್ಕೆ ಹೋಗುವ ತನಕ 1.5 ಕಿಲೋಮೀಟರ್ ಡೆಪ್ತ್ ಆಗಿ, ಅಂದ್ರೆ ಸಾರಾವತಿ ನೀರು ಹೋಗಬೇಕು, ವಾಪಸ್ ಹೋಗಬೇಕು, ಪ್ರಕೃತಿ ವಿರುದ್ಧವಾಗಿ ಹೋಗುವಂಥದ್ದು. ಅಲ್ಲಿ 7 ಕಿಲೋಮೀಟರ್ ತನಕ 16 ಮೀಟರ್ನ 2 ಟನಲ್ ಅಂತ ಹೇಳ್ತೀವಿ. ಅಂದ್ರೆ 100 ಅಡಿ ವ್ಯಾಸದ ಒಂದು ಟನಲ್ ಅನ್ನ ಮಾಡುವಾಗ, ಭೂಮಿಯ ಅಡಿಯಲ್ಲಿ ಮಾಡುವಾಗ ಅದು ಎಷ್ಟು ಸಮಂಜಸ, ಅದರ ಅವಶ್ಯಕತೆ ಅನಿವಾರ್ಯತೆ ಇದೆಯಾ? ಇಷ್ಟಕ್ಕೂ ಸಹ ಕರೆಂಟ್ ಅನ್ನು ಉತ್ಪಾದನೆ ಮಾಡುವಂಥದ್ದು ಇದು 2000 ಮೆಗಾವ್ಯಾಟ್ ಉತ್ಪಾದನೆ ಮಾಡಿ ಯಾವಾಗ ನೀವು ಸಮಾಜಕ್ಕೆ ಕೊಡ್ತಾ ಇದ್ದೀರಿ, ಎಲ್ಲಿ ಕೊಡ್ತಾ ಇದ್ದೀರಿ, ಯಾರಿಗ ಕೊಡ್ತಾ ಇದ್ದೀರಿ? 2000 ಮೆಗಾವ್ಯಾಟ್ ಉತ್ಪಾದನೆ ಬೇಕು ಸರ್. ಯಾವಾಗ ನೀವು ಇದು ಪ್ರಾರಂಭ ಮಾಡಿದ್ದು? 2006ರಲ್ಲಿ. ಆವಾಗ ಅನಿವಾರ್ಯತೆಯನ್ನು ಗುರುತಿಸಿ ನೀವು ಮಾಡಿದಂತ ವಸ್ತು ಇವತ್ತು ಪ್ರಾರಂಭ ಆಗ್ತಾ ಇರುವುದು 2025 ಅಂತ ಹೇಳ್ತಾ ಇದ್ದಾರೆ. ಇದು ಮುಗಿಯುವುದು ಯಾವಾಗ?
ಆ ಸಂದರ್ಭದಲ್ಲಿ ಈ ವಿದ್ಯುತ್ ಬೇಡಿಕೆ ಇಷ್ಟಕ್ಕೆ ಇರ್ತದ? ಇದರ ಅನಿವಾರ್ಯತೆ ಉಂಟಾ? ಅವಶ್ಯಕತೆ ಇದೆಯಾ? ಇಷ್ಟಕ್ಕೂ ಸಹ ನೈಜ ಪ್ರಕೃತಿಯನ್ನ ಸುಮಾರು 120 ವರ್ಷಗಳ, 120 ಮಿಲಿಯನ್ ವರ್ಷಗಳ ಇತಿಹಾಸ ಉಳ್ಳಂತ ಇದು ಕಾಡು ಪ್ರದೇಶ. ಇದನ್ನ ಮತ್ತೆ ನೀವು ಮರು ಸೃಷ್ಟಿ ಮಾಡಲಿಕ್ಕೆ ಸಾಧ್ಯ ಆಗ್ತದೆ? ನೀವೇ ಹೇಳ್ತಾ ಇದ್ದೀರಿ, 18,000 ಟನ್ ಔಷಧವನ್ನು ನೀವು ಬಳಸ್ತೀರಿ ಹೊಡಿಬೇಕಾದ್ರೆ ಅಲ್ವಾ? ಅದರ ಪರಿಣಾಮ ಏನು? ನೀವು ಶಬ್ದ ಮಾಲಿನ್ಯದ ಬಗ್ಗೆ ಗೊತ್ತಾಗ್ಲಿಲ್ಲ, ಶಬ್ದ ಮಾಲಿನ್ಯ ಪರಿಹಾರ ಮಾಡ್ತೇವೆ ಅಂತ ಹೇಳಿಸ್ತಾ ಹೇಳಿದ್ರಿ. ನೀವು ಈಗ ಹೇಳಿದ್ರೆ ಗೊತ್ತು, ನಾವು ಪ್ರಶ್ನೆ ಕೇಳ್ತಾ ಇದ್ದೀನಿ ಅಷ್ಟೇ. ನಿಜವಾಗಿ ಇದನ್ನ ಸಮಾಜ ಕೊಡಿ, ಎಲ್ಲ ಜನ ಇದ್ದಾರೆ, ಕೊಡಿ ಅವರಿಗೆ, ಅವ್ರು ಓದ್ಕೊಳ್ತಾರೆ. ಆಮೇಲೆ ಚರ್ಚೆ ಕೂತ್ಕೊಳ್ಳೋಣ, ನೋಡೋಣ ಏನಾಗುತ್ತೆ, ಚಿಂತೆ ಮಾಡುವ. ಅದನ್ನು ಹೊರತುಪಡಿಸಿ ನೀವೇನನ್ನೂ ಕೊಡದೆ ಜನರ ಕಣ್ಣನ್ನ ಕಟ್ಟಿಕೊಂಡು ವ್ಯವಸ್ಥೆ ಮಾಡೋದಿದೆಯಲ್ಲ, ಇದು ಸರಿಯಾದ್ದಲ್ಲ, ಇದು ಸರಿಯಾದ್ದಲ್ಲ. ಜನಸಾಮಾನ್ಯರು ಪ್ರತಿಯೊಬ್ಬರಿಗೂ ಸಹ ವಿಷಯ ಮನದಟ್ಟು ಮಾಡಿ ಜನರಿಗೆ ಕೊಡಿ ವಿಷಯ. ನಿಜವಾಗಿ ನೀವು ಸಭೆಯನ್ನು ಯಾಕೆ ಮಾಡ್ತಾ ಇದ್ದೀರಿ ಅಂತ ಅರ್ಥ ಆಗ್ತಾ ಇಲ್ಲ. ಯಾಕಂದ್ರೆ ಸಾರ್ವಜನಿಕ ಸಭೆ ಕರೆದಾಗ ಮುಕ್ತವಾಗಿರ್ತಕ್ಕಂಥ ಅವಕಾಶ ಮಾಡಬೇಕು, ವ್ಯವಸ್ಥೆ ಬೇಕು. ನಿಮ್ಮ ತಹಶೀಲ್ದಾರ್ಗೆ ನಾವೇ ಸ್ವತಃ ಮನವಿ ಮಾಡಿದ್ದೇವೆ ಮೀಟಿಂಗ್ ಆದಾಗ, ನೀವು ಬಂಗಾರ ಮಕ್ಕಳಿಗೆ ಬಂದು ವ್ಯವಸ್ಥೆ ಮಾಡ್ತೇವೆ, 10,000 ಜನಕ್ಕೂ ಸಹ ಚೇರ್ ಹಾಕಿ ಕೊಡ್ತೀವಿ, ಚೇರ್ ಹಾಕಿ ಕೂರಿಸ್ಕೊಡ್ತೀವಿ ಅಂತ ಹೇಳ್ತೀನಿ ನಾನು. ಆದ್ರೆ ಆ ವ್ಯವಸ್ಥೆ ಬೇಕಾಗಿಲ್ಲ, ಕೆಪಿಸಿ ಅವರಿಗೂ ಬೇಕಾಗಿಲ್ಲ, ಅಥವಾ ಆಡಳಿತವರಿಗೆ ಬೇಕಾಗಿಲ್ಲ, ಪೊಲ್ಯೂಷನ್ ಬೋರ್ಡ್ ಅವರಿಗೂ ಬೇಕಾಗಿಲ್ಲ. ಯಾಕಂದ್ರೆ ಇದು ಹಾಳಾಗೋದೇ ಬೇಕಾಗಿದೆ ಇಲ್ಲಿ. ಹಾಗಾಗಿ ಜನರಿಗೆ ಒಂದು ಮನವಿ, ಜನಸಾಮಾನ್ಯ ಪ್ರತಿಯೊಬ್ಬರಿಗೂ ಮನವಿ, ಅವರು ಕರೆದಂತ ಏನೇ ವ್ಯವಸ್ಥೆ ಇರಲಿ, ಯಾರೂ ಸಹ ಬೇಸರ ಮಾಡದೆ ಇದು ನಮಗಾಗಿ, ನೀರಿಗಾಗಿ, ಪ್ರಕೃತಿಗಾಗಿ, ಪರಿಸರಕ್ಕಾಗಿ ನೀವೆಲ್ಲ ನೆಲೆ ಕೂತ್ಕೊಂಡಿಲ್ಲ, ಸಹನೆ ಮಾಡಿಕೊಳ್ಳಿ, ಸಹನೆ ಮಾಡಿಕೊಳ್ಳಿ. ನನ್ನ ವಿನಂತಿ, ಯಾಕಂದ್ರೆ ಎಲ್ಲೂ ನಾವು ಗಲಾಟೆ ಮಾಡೋದಲ್ಲ, ನಾವು ಗಲಾಟೆ ಸಂಬಂಧಪಟ್ಟಂತೆ ರೀತಿಯಲ್ಲಿ ನಾನು ಒಬ್ಬನೇ ಹೇಳ್ತಾ ಇಲ್ಲ. ಸಾಧಾರಣ 52 ಕುಟುಂಬಗಳಿದ್ದಾವೆ. ಆ ಒಂದು ಜನಾಂಗವನ್ನ ನೀವು ಹತ್ತಿಕ್ಕುವಂತ ಕೆಲಸ ಮಾಡ್ತಾ ಇದ್ದೀರಿ. ಇದು ಮಾನವೀಯತೆಯ ವಿರುದ್ಧವಾಗಿರ್ತಕ್ಕಂಥದ್ದು. ಈಗಾಗಲೇ ಜೋಗಾದಲ್ಲಿ ಡ್ಯಾಮ್ ಕಟ್ಟುವ ಸಂದರ್ಭ 64 ವರ್ಷಗಳ ಹಿಂದೆ ಜಾಗವನ್ನ ಕಳ್ಕೊಂಡು ನಿರಾಶ್ರಿತರಾಗಿ ಬಂದಂತ ವ್ಯಕ್ತಿಗಳಲ್ಲಿ ಇರ್ತಕ್ಕಂಥವ್ರು ಮತ್ತೆ ಇಲ್ಲಿಂದ ಎದ್ದು ಓಡಬೇಕು ಅಂತಂದ್ರೆ ಎಲ್ಲಿ ಓಡಬೇಕು, ಎಲ್ಲಿ ಹೋಗಬೇಕು? ನಾವು ಅಭಿವೃದ್ಧಿ ವಿರುದ್ಧ ಅಲ್ಲ, ಅಭಿವೃದ್ಧಿ ವಿರುದ್ಧ ಅಲ್ಲ. ಪ್ರಕೃತಿಯನ್ನ, ನೀರನ್ನ ಉಳಿಸಿಕೊಂಡು ನಿಮಗೆ ಅಭಿವೃದ್ಧಿ ಮಾಡಲಿಕ್ಕೆ ಯಾಕೆ ಸಾಧ್ಯ ಇಲ್ಲ? ಯಾಕೆ ಸಾಧ್ಯ ಇಲ್ಲ? ಪ್ರಕೃತಿಯನ್ನು ಉಳಿಸ್ಕೊಳ್ಳಿ, ನೀರನ್ನು ಉಳಿಸ್ಕೊಳ್ಳಿ, ಯಾಕೆ ಮಾಡಬಾರದು? ಇವತ್ತು ಮಾವಿನ ಹೊಳೆಯಲ್ಲಿ ಏತ ನೀರಾವರಿ ಯೋಜನೆಯಿಂದ 11 ನೀರಾವರಿ ಯೋಜನೆ ನಮ್ಮ ಶರಾವತಿ ನದಿಗಿದೆ. ಜನರ ಕುಡಿಯುವ ನೀರನ್ನು ಇದರಿಂದ ಆಶ್ರಿತರಾಗಿದ್ದಾರೆ. ಕುಡಿಯುವ ನೀರಿನ ಇದನ್ನ ಶರಾವತಿ ಆಶ್ರಯ ಅವರಿಗೆ. ಸಾಧಾರಣ 1,60,000 ಎಕರೆಯಷ್ಟು ಜಾಗ ಇವತ್ತು ಕೃಷಿ ಭೂಮಿ ಈ ಶರಾವತಿ ನಂಬಿಕೊಂಡಿದೆ. 1,60,000 ಎಕರೆಗಿಂತ ಹೆಚ್ಚಿನ ಜಾಗ ಇದೇ ನದಿಯನ್ನು ಅವಲಂಬಿಸಿಕೊಂಡಿದೆ. ಹಾಗಿದ್ರೆ ಅವರಿಗೆ ನೀವು ಮಾಡ್ತೀರಿ? ಇವತ್ತು ಈಗಾಗಲೇ ಸಂಶಿ ತನಕ ಉಪ್ಪು ನೀರು ಬರ್ತಾ ಇದೆ. ಆ ಕಾರಣಕ್ಕಾಗಿ ಸಂಶಿಗಿಂತ ಮೇಲ್ಗಡೆಗೆ ಮಾವಿನ ಹೊಳೆಯಲ್ಲಿ ಕುಡಿ ನೀರು ವ್ಯವಸ್ಥೆ ಮಾಡಿದ್ದು. ಅದಕ್ಕೆ ಹಿಂದೆ ಮಾಡ್ಬೋದಿತ್ತಲ್ಲ, ಆಗ ಪೈಪ್ ಲೈನ್ ಮತ್ತು ಉಳಿದಿತ್ತು. ಆದ್ರೆ ಅದ್ರ ಮುಂದೆ ಯಾಕೆ ಮಾಡಿದ್ರು? ನೀವೇ ಮಾಡಿದಂತ ಸರ್ವೆ ಉಪ್ಪು ನೀರು ಬರ್ತದೆ ಅಂತ ಹೇಳಿ ಮಾಡಿದ್ದು, ನಾವು ಮಾಡಿದ್ದಲ್ಲ. ನಿಮ್ದೇ ಸರ್ವೆ ಹೇಳ್ತಾ ಇದೆ ಉಪ್ಪು ನೀರು ಅಲ್ಲಿ ಬರ್ತಾ ಇದೆ ಅಂತ ಹೇಳಿ. ಹಾಗಿದ್ರೆ ಇಲ್ಲಿ ನೀವು ವಿದ್ಯುತ್ ಉತ್ಪಾದನೆ ಮಾಡುವ ಸಂದರ್ಭದಲ್ಲಿ ಆ ನೀರು ಮತ್ತೆ ಮೇಲೆ ಬಂದು ಉಪ್ಪು ನೀರನ್ನೇ ನಾವು ಕುಡಿಯುವಂತ ವ್ಯವಸ್ಥೆ ನೀವು ಮಾಡ್ತಾ ಇದ್ದೀರಿ. ಇದು ಖಂಡಿತವಾಗಿ ನಾವು ಖಂಡನಾರ್ಹವಾದ್ದು, ಇದನ್ನು ನಾವು ವಿರೋಧಿಸ್ತೇವೆ. ನಾವು ಯಾರು ಉಪ್ಪು ನೀರು ಕುಡಿಯೋರಲ್ಲ, ನಾವು ಒಳ್ಳೆ ನೀರನ್ನೇ ಕುಡಿಯೋಕೆ ಬಯಸ್ತೇವೆ. ಜೊತೆಗೆ ಈ ಶರಾವತಿಯನ್ನ ಅವಲಂಬಿಸಿ ಶರಾವತಿ ನದಿಯ ಎಡದಂಡೆ ಬಲದಂಡೆ ಸಾಧಾರಣ 56,000 ಕುಟುಂಬ, ಅದನ್ನು ಹೊರತುಪಡಿಸಿ ಕುಮಟ, ಭಟ್ಕಳ ವರೆಗೂ ಸಹ ಮುರುಡೇಶ್ವರದ ನೀರು ಹೋಗ್ತಾ ಇದೆ. ಭಟ್ಕಳದವರೆಗೂ ಸಹ ಕುಡಿಯುವ ನೀರಿನ ವ್ಯವಸ್ಥೆ ಬಗ್ಗೆ ನೀರಿನ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಇದು ಬಹುಶಃ ಮಾಲ್ಕುಂಟ ಮಾಡುವ ಭಾಗದಲ್ಲಿ ಒಂದು ಹೊಸ ಯೋಜನೆ ಆಗಿ ನಡೀತಾ ಇದೆ. ನಾವು ಅದನ್ನು ವಿರೋಧಿಸ್ತೇವೆ. ಏನ್ ಸಂಕ್ಷಿಪ್ತ ಮಾಡಬೇಕು?
ಇಲ್ಲ ಇಲ್ಲ.
ಏನ್ ಸಂಕ್ಷಿಪ್ತ ಮಾಡಬೇಕು? ನಮ್ಮ ಇಡೀ ಜೀವನ ಹೋಗ್ತಾ ಇದೆ, ನೀವು ಸಂಕ್ಷಿಪ್ತ ಮಾಡಿದ್ರೆ ಏನನ್ನ? ಏನ್ ಸಂಕ್ಷಿಪ್ತ ಮಾಡೋದು? ನಮ್ಮ ಭವಿಷ್ಯ ನೂರಾರು ವರ್ಷದ ಪರಂಪರೆ ಇದು ಹೋಗ್ತಾ ಇದೆ, ಅದನ್ನು ಸಂಕ್ಷಿಪ್ತವಾಗಿ ಹೇಳ್ಬೇಕಾ? ನೀವು ಜನರ ಧ್ವನಿಯನ್ನ ಹತ್ತಿಕ್ಕುವಂತ ಕೆಲಸ ಸರ್ಕಾರ ಮಾಡಬಾರ್ದು, ಅಧಿಕಾರಿಗಳಾದ ನೀವು ಮಾಡಬಾರ್ದು. ನೀವು ಕೇವಲ ನಮ್ಮ ಧ್ವನಿಯನ್ನ ತೆಗೆದುಕೊಂಡು ಸರ್ಕಾರ ಮುಗಿಸೋದಷ್ಟೇ ಕೆಲಸ ವಿನಃ ನಮ್ಮನ್ನು ಹತ್ತಿಕ್ಕುವ ಕೆಲಸ ನೀವು ಮಾಡ್ತಾ ಇದ್ದೀರಿ. ನಮ್ಮನ್ನು ಹತ್ತಿಕ್ಕುವ ಕೆಲಸ ಮಾಡ್ತಾ ನಮ್ಮ ಧ್ವನಿ ನೀವು ಯಾರು ಹತ್ತಿಕ್ಕಲಿಕ್ಕೆ? ನಿಮ್ಗೆ ಅಧಿಕಾರ ಯಾರು ಕೊಟ್ಟಿದ್ದಾರೆ? ಯಾರು ಕೊಟ್ಟಿದ್ದಾರೆ ನಿಮ್ಗೆ ಅಧಿಕಾರನ? ಇವತ್ತು ಏನು DPR ನೀವು ಬಗ್ಗೆ ಓದಿದಿರಿ, ವಿಜಯ್ ಅವರು ಏನು ಓದಿದಿರಲ್ಲ, ಇದು ಹರಿಕತೆನಾ ಇದು? ಈ DPR ಅನ್ನ ಅಟ್ಲೀಸ್ಟ್ ಸಾರ್ವಜನಿಕರಿಗೆ ಎಲ್ಲರಿಗೂ ಸಹ ಒಂದು ಮುದ್ರಣ ಕೊಟ್ಟು ಕನ್ನಡದಲ್ಲಿ ಕೊಡಿ, ಅವರು ಓದಿಕೊಳ್ಳಿ. ಆಮೇಲೆ ನಿಮ್ಮ ಅಹವಾಲನ್ನು ಕೇಳಿ ನಾವು ಉತ್ತರ ಕೊಡ್ತೇವೆ. ಇವತ್ತು ಬಂದು ನಿಂತ್ಕೊಂಡು 10 ನಿಮಿಷದಲ್ಲಿ, ಅದು 40 ನಿಮಿಷದಲ್ಲಿ ನೀವು ಕೇಳಿಕೊಂಡು ಜನರ ಪ್ರಶ್ನೆ ಕೇಳಿದ್ರೆ ಜನ ಏನ್ ಕೊಡಬೇಕು? ಜನಸಾಮಾನ್ಯರಿಗೆ ಅರ್ಥ ಆಗ್ಬೇಕಲ್ಲ, ಅವ್ರಿಗೆ ಅರ್ಥ ಆಗ್ತಾ ಇದೆಯಾ? ಜನರಿಗೆ ಅರ್ಥ ಆಗ್ತಾ ಇದೆಯಾ? ಅರ್ಥ ಆಗ್ತದೆಯಾ? ಸಾರ್ವಜನಿಕ ಅಹವಾಲನ್ನು ಕಳಿಬೇಕಾದ್ರೆ ನೀವು ಸುಪ್ರೀಂ ಕೋರ್ಟ್ ಆದೇಶ ಏನ್ ಹೇಳಿದೆ? ಏನ್ ಹೇಳಿದೆ? ನೀವು ಏನ್ ಮಾಡ್ತಾ ಇದ್ದೀರಿ ಅದನ್ನ ಸಾರ್ವಜನಿಕ ಕೊಡಬೇಕು. DPR ಕೊಟ್ಟಿದ್ದೀನಿ ಅಂತ ಹೇಳಿದ್ರೆ ಎಲ್ಲಿ DPR ಕೊಟ್ಟಿದ್ದೀರಿ? ಕೊಡ್ಲಿಲ್ಲ.
ಒಂದು ಈ DPR ಸಂಬಂಧಪಟ್ಟಂತೆ ಬೇಡ, ಈಗ ನೀವು ಅದು ಸೂಕ್ಷ್ಮತೆ ಇದೆ ಅಂತ ಇಟ್ಕೊಳ್ಳೋಣ, ಒಪ್ಕೊಳ್ತೇವೆ. ನೀವು ಇವತ್ತಿಗೆ ಓದಿದ್ದೀರೋ ಇದನ್ನು ಸಾರ್ವಜನಿಕರಿಗೆ ಕೊಟ್ಟಿದ್ರೆ ನಾವು ಸಿದ್ಧತೆ ಮಾಡ್ಕೊಳ್ತೀವಿ. ನಿಮ್ಮ ಜನ ಕೂತ್ಕೊಳ್ಳಿ, ನಾವು ಮಾತನಾಡ್ತೇವೆ. ನಿಮ್ಮ ಸೈಂಟಿಸ್ಟ್ ಯಾರಿದ್ದಾರೆ ಅಥವಾ ನಿಮ್ಮ ಭೂವಿಜ್ಞಾನಿಗಳು ಯಾರಿದ್ದಾರೆ, ಸರ್ಕಾರದ ತಾಂತ್ರಿಕ ವಿಜ್ಞಾನಿಗಳು ಯಾರಿದ್ದಾರೆ, ಕರೀರಿ. ನಾವು ಸಹ ನಮ್ಮ ಕಡೆಯಿಂದ ನಾವು ಎಲ್ಲ ಸೈಂಟಿಸ್ಟ್ ಹಿಡಿದು ಎಲ್ಲರೂ ಕರೆಸ್ತೇವೆ, ಕೂತ್ಕೊಂಡು ಚರ್ಚೆ ಮಾಡೋಣ. ಬೇಕಾದ್ರೆ ಇನ್ಸೈಡ್ ಚರ್ಚೆ ಮಾಡಬೇಕು ಅಥವಾ ಪಬ್ಲಿಕ್ ಚರ್ಚೆ ಮಾಡಬೇಕು, ಮಾಡಕ್ಕೆ ನಾವು ಸಿದ್ಧ ಇದ್ದೇವೆ. ನೀವು ರೆಡಿ ಇದ್ದೀರಾ? ನೀವು ಸಿದ್ಧ ಇದ್ದೀರಾ? ಯಾವುದಾದ್ರೂ ನಾವು ರೆಡಿ ಇದ್ದೇವೆ. ಸಿದ್ಧ ಇದ್ದೀರಾ? ಇದರ ಬಗ್ಗೆ ಬೇಕು, ನಮ್ಮ ವಿಚಾರ ಬೇಕು. 2006ನೇ ಇಸ್ವಿಯಲ್ಲಿ ಈ ಯೋಜನೆ ಬಗ್ಗೆ ನೀವು ಶುರು ಮಾಡುವಂಥದ್ದು. ಈಗ 2024ಕ್ಕೆ ಬಂದಾಗ 10,000 ಕೋಟಿ ಬಂತು. ಪ್ರಾರಂಭದಲ್ಲಿ 4,000 ಕೋಟಿ, 6,000 ಕೋಟಿ, 8,000 ಕೋಟಿ, 10,400 ಕೋಟಿಗೆ ಬಂದ್ಬಿಟ್ಟಿದೆ. ಈಗ ಕಾರ್ಯ ಪ್ರಾರಂಭ ಆಗುವ ಮೊದಲೇ 17 ವರ್ಷದಲ್ಲಿ ಇದರ ವೆಚ್ಚ ಇದೆಯಲ್ಲ, ಒಂದಕ್ಕೆ ಎಷ್ಟು ಪಟ್ಟಾಯಿತು? 10,500 ಕೋಟಿ ಆಯಿತು. ಸರಿ, ಈ ಪ್ರಾಜೆಕ್ಟ್ ಅಲ್ಲಿ ನೀವು ಏನು ವೆಚ್ಚವನ್ನು ಮಾಡಿದ್ರಿ, ಯಾವುದಕ್ಕಾಗಿ ಮಾಡ್ತಾ ಇದ್ದೀರಿ? ಸರಿ, ಇಷ್ಟಕ್ಕೂ ಸಹ ನೀವೇ ಒಂದು ಮಾತನ್ನ ಕೊನೆಯ ವಿಡಿಯೋ ಪ್ರೆಸೆಂಟೇಷನ್ ಮಾಡೋ ಸಂದರ್ಭದಲ್ಲಿ ಕೊನೆಯ ಒಂದು ನಿಮಿಷದಲ್ಲಿ ಹೇಳಿದ್ರಿ. ಏನ್ ಹೇಳಿದ್ರಿ ಅದರಲ್ಲಿ? ಕೊನೆಗೆ ಇದನ್ನ ನೀರನ್ನ ಮೇಲ್ಗಡೆ ಎತ್ಕೊಳ್ಳಿಕ್ಕೆ, ಸಾಗಾಕುವ ಹೋಗ್ತದೆ, ಮೇಲ್ಗಡೆ ಎತ್ಕೊಳ್ಳಿಕ್ಕೆ ವಿಂಡ್ ಮಿಲ್ ಮತ್ತು ಸೌರ ವಿದ್ಯುತ್ ಅನ್ನು ಬಳಸ್ತೇವೆ ಅಂತ ಹೇಳಿದ್ರಿ ನಿಮ್ಮ ವಿಡಿಯೋದಲ್ಲಿ. ಹೀಗೆ ಇದೆ. ಹಾಗಿದ್ರೆ ಅದೇ ವಿಂಡ್ ಮಿಲ್ ಅನ್ನ ಅಥವಾ ಸೌರ ವಿದ್ಯುತ್ ನೀವು 2000 ಮೆಗಾವ್ಯಾಟ್ ಉಪಯೋಗಿಸ್ತೀರಿ ಅಂತ ಆದ್ರೆ ಇದನ್ನ ಪ್ರಾರಂಭಕ್ಕೂ ಸಹ ಸಂಪೂರ್ಣ ಮಾಡಿದ್ರೆ ಇಡೀ ಪರಿಸರ ಉಳಿತದಲ್ಲ. ಹಾಗಾಗಿ ನವರತ್ನ ಮಾಡಿ ಅಂತ ನಿಮಗೆ ಗೊತ್ತಿಲ್ಲ. ಇನ್ನು 2000 ಮೆಗಾವ್ಯಾಟ್ ಅನ್ನು ನೀವು ಉತ್ಪಾದನೆ ಮಾಡುವಂಥದ್ದು ಯಾವ ಕಾಲಕ್ಕೆ, ಅದರ ಅನಿವಾರ್ಯತೆ ಏನು? ಇಷ್ಟಕ್ಕೂ ಸಹ ಇದಕ್ಕೆ ಪರ್ಯಾಯ ವ್ಯವಸ್ಥೆಗಳು ಇದ್ದಾವೆ ಇವತ್ತು. ಪರ್ಯಾಯ ವ್ಯವಸ್ಥೆ ಬಗ್ಗೆ ಯಾಕೆ ಯೋಚನೆ ಮಾಡ್ತಾ ಇಲ್ಲ? ಪರ್ಯಾಯವಾದಂತಹ ವ್ಯವಸ್ಥೆಗಳನ್ನು ದಾರಿ ಬೇಕು, ನಾವೇ ಹೇಳ್ಕೊಡ್ತೇವೆ, ಅದು ಸಾರ್ವಜನಿಕರು ಹೇಳ್ತಾರೆ. 2000 ಮೆಗಾವ್ಯಾಟ್ ನಿಮಗೆ ಅನಿವಾರ್ಯತೆಗಳು ಯಾವಾಗಿದ್ದಾವೆ, ಯಾರಿಗೆ ಕೊಡ್ಲಿಕ್ಕಾಗಿದ್ದಾವೆ? ಇದರ ಹಿಂದೆ ಕುರುಡು ಕಾಂಚನ ಕೆಲಸ ಮಾಡ್ತಾ ಇದೆ ಅಂತ. ಯಾಕಂದ್ರೆ ಈ ಮೆಗಾ ಇಂಡಸ್ಟ್ರಿ ಯಾರು ತಗೊಂಡಿದ್ದಾರೋ ಅವರು ಒಂದು ಮಾಧ್ಯಮದ ಮುಖ್ಯಸ್ಥರು, ಹೆಸರನ್ನ ಪಬ್ಲಿಕ್ ಹೇಳೋ ಅವಶ್ಯಕತೆಗಳಿಲ್ಲ. ಅವರಿಂದ ಒಂದು ಹಗರಣ ಈಗ ಕೇಸ್ ನಡೀತಾ ಇದೆ. 1400 ಕೋಟಿ ಎಷ್ಟು, 1200 ಕೋಟಿ ಎಷ್ಟು, 1000 ಕೋಟಿಗಿಂತ ಮೇಲೆ ಎಲೆಕ್ಷನ್ ಬಾಂಡ್ ಅನ್ನ ಕೊಟ್ಟಿದ್ದಾರೆ ಅಂತ ಹೇಳುವಂಥದ್ದು ಒಂದು ಹಗರಣ ನಡೀತಾ ಉಂಟು. ಬಹುಶಃ ಅದು ಕೊಟ್ಟಿದ್ದು ಇದನ್ನ ಪರ್ಮಿಷನ್ ತಗೊಳ್ಳಿಕ್ಕೆ ಒಂದು ಅನುಮಾನ ನಮಗಿದೆ. ಅದರ ಬಗ್ಗೆ ಇವತ್ತಾಗಬೇಕು, ಅದರ ಬಗ್ಗೆ ಇವತ್ತು ವಿಚಾರ ಗೊತ್ತಾಗಬೇಕು, ಸಾರ್ವಜನಿಕರಿಗೆ ಗೊತ್ತಾಗಲಿ. ಒಂದು ಮಾಧ್ಯಮ ಮುಖ್ಯಸ್ಥರು ಅದನ್ನ ತೆಗೆದುಕೊಳ್ಬಹುದು, ಯಾರೇ ಇರಲಿ, ವೈಯಕ್ತಿಕ ನಾವು ಯಾರನ್ನೂ ಕಂಪ್ಲೇಂಟ್ ಮಾಡೋದು ಬೇಡ. ಜೊತೆಗೆ ಗೋಲ್ಡನ್ನ 1200 ಕೋಟಿಯಷ್ಟು ಮೇಲಿನಷ್ಟು ಸರ್ಕಾರಕ್ಕೆ ಕೊಟ್ಟಿದ್ದಾರೆ, ಒಂದು ಪಕ್ಷಕ್ಕೆ ಕೊಟ್ಟಿದ್ದಾರೆ. ಹಾಗಾಗಿ ಅದು ಇವತ್ತು ಬಹುಶಃ ಕೆಲಸ ಮಾಡ್ತಾ ಇದೆ ಅಂತ ನಮ್ಗೆಲ್ಲರಿಗೂ ಅನಿಸ್ತಾ ಇದೆ. ಇಷ್ಟಕ್ಕೂ ಸಹ ನೀವೇ 2000 ಹಾಕ್ತೀರಿ, ಯಾರ ತಲೆ ಮೇಲೆ ಹಾಕ್ತೀರಿ? ಅದನ್ನು ವಿಚಾರ ಮಾಡಬೇಕು. ಜೊತೆಗೆ ಇವತ್ತು 10,000 ಕೋಟಿ ಅಂತ ನೀವು ಬಜೆಟ್ ಅನ್ನು ಘೋಷಣೆ ಮಾಡಿದ್ದೀರಿ. ಸರ್ಕಾರದವರು ಬಜೆಟ್ ತೆಗೆದು ಇಟ್ಟಿರ್ಬೋದು, ಗೊತ್ತಿಲ್ಲ. ಒಂದು ಕಡೆ ಹೇಳ್ತಾರೆ ಹಣಕಾಸು ಇಲಾಖೆ ಯಾವುದೇ ರೀತಿಯ ಹಣಕಾಸಿನ ವ್ಯವಸ್ಥೆ ಕೊಡ್ಲಿಕ್ಕೆ ಆಗೋದಿಲ್ಲ ಅನ್ನೋದನ್ನ ಸ್ಪಷ್ಟವಾಗಿ ಕೊಟ್ಟಂತ ಆದೇಶ ಪ್ರತಿ ನಮ್ಮ ಹತ್ರ ಉಂಟು. ಕೊಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದಂತ. ಹಾಗಿದ್ರೆ ಈ ವಿಚಾರಕ್ಕೆ ಹಣಕಾಸು ಎಲ್ಲಿಂದ ಬರ್ತಾ ಇದೆ, ಯಾರು ಕೊಡ್ತಾ ಇದ್ದಾರೆ? ಇನ್ನು 13 ಇಲಾಖೆಗಳಿಂದ ಪರವಾನಗಿ ತೆಗೆದುಕೊಂಡಿದ್ದೀರಿ ಅಂತ ನೀವು ಹೇಳ್ತಾ ಇದ್ದೀರಿ. ಯಾವ 13 ಇಲಾಖೆ ಪರವಾನಗಿ ತೆಗೆದುಕೊಂಡಿದ್ದೀರಿ? ಆ ಪರವಾನಗಿ ಏನು? ಅದು ಪಬ್ಲಿಕ್ ಕೊಡಿ, ಅದು ಕೊಡಿ ಅಂತ. ಹಾಗಾಗಿ ಗೌರವ ಮಾಡಿ ನಿಮಗೆ ಗೊತ್ತಿಲ್ಲ. ಇನ್ನು 2000 ಮೆಗಾವ್ಯಾಟ್ ಅನ್ನು ನೀವು ಉತ್ಪಾದನೆ ಮಾಡುವಂಥದ್ದು ಯಾವ ಕಾಲಕ್ಕೆ, ಅದರ ಅನಿವಾರ್ಯತೆ ಏನು? ಇಷ್ಟಕ್ಕೂ ಸಹ ಇದಕ್ಕೆ ಪರ್ಯಾಯ ವ್ಯವಸ್ಥೆಗಳು ಇದ್ದಾವೆ. ಇವತ್ತು ಪರ್ಯಾಯ ವ್ಯವಸ್ಥೆ ಬಗ್ಗೆ ಯಾಕೆ ಯೋಚನೆ ಮಾಡ್ತಾ ಇಲ್ಲ? ಪರ್ಯಾಯವಾದಂಥ ವ್ಯವಸ್ಥೆಗಳನ್ನು ದಾರಿ ಬೇಕು, ನಾವೇ ಹೇಳ್ಕೊಡ್ತೇವೆ, ಅದು ಸಾರ್ವಜನಿಕರು ಹೇಳ್ತಾರೆ. 2000 ಮೆಗಾವ್ಯಾಟ್ ನಿಮಗೆ ಅನಿವಾರ್ಯತೆಗಳು ಯಾವಾಗಿದ್ದಾವೆ, ಯಾರಿಗೆ ಕೊಡ್ಲಿಕ್ಕಾಗಿದ್ದಾವೆ? ಇದರ ಹಿಂದೆ ಕುರುಡು ಕಾಂಚನ ಕೆಲಸ ಮಾಡ್ತಾ ಇದೆ ಅಂತ. ಯಾಕಂದ್ರೆ ಈ ಮೆಗಾ ಇಂಡಸ್ಟ್ರಿ ಯಾರು ತಗೊಂಡಿದ್ದಾರೋ ಅವರು ಒಂದು ಮಾಧ್ಯಮದ ಮುಖ್ಯಸ್ಥರು, ಹೆಸರು ನಾವು ಪಬ್ಲಿಕ್ ಹೇಳೋ ಅವಶ್ಯಕತೆಗಳಿಲ್ಲ. ಅವರಿಂದ ಒಂದು ಹಗರಣ ಈಗ ಕೇಸ್ ನಡೀತಾ ಇದೆ. 1400 ಕೋಟಿ ಎಷ್ಟು, 1200 ಕೋಟಿ ಎಷ್ಟು, 1000 ಕೋಟಿಗಿಂತ ಮೇಲೆ ಎಲೆಕ್ಷನ್ ಬಾಂಡ್ ಅನ್ನ ಕೊಟ್ಟಿದ್ದಾರೆ ಅಂತ ಹೇಳುವಂಥದ್ದು ಒಂದು ಹಗರಣ ನಡೀತಾ ಉಂಟು. ಬಹುಶಃ ಅದು ಕೊಟ್ಟಿದ್ದು ಇದನ್ನ ಪರ್ಮಿಷನ್ ತಗೊಳ್ಲಿಕ್ಕೆ ಒಂದು ಅನುಮಾನ ನಮಗಿದೆ. ಅದರ ಬಗ್ಗೆ ಇವತ್ತು ಆಗ್ಬೇಕು, ಅದರ ಬಗ್ಗೆ ಇವತ್ತು ವಿಚಾರ ಗೊತ್ತಾಗಬೇಕು, ಸಾರ್ವಜನಿಕರಿಗೆ ಗೊತ್ತಾಗಲಿ. ಒಂದು ಮಾಧ್ಯಮ ಮುಖ್ಯಸ್ಥರು ಅದನ್ನ ತೆಗೆದುಕೊಳ್ಬಹುದು, ಯಾರೇ ಇರಲಿ, ವೈಯಕ್ತಿಕ ನಾವು ಯಾರನ್ನು ಕಂಪ್ಲೇಂಟ್ ಮಾಡೋದು ಬೇಡ. ಜೊತೆಗೆ ಗೋಲ್ಡನ್ನ 1200 ಕೋಟಿಯಷ್ಟು ಮೇಲಿನಷ್ಟು ಸರ್ಕಾರಕ್ಕೆ ಕೊಟ್ಟಿದ್ದಾರೆ, ಒಂದು ಪಕ್ಷಕ್ಕೆ ಕೊಟ್ಟಿದ್ದಾರೆ. ಹಾಗಾಗಿ ಅದು ಇವತ್ತು ಬಹುಶಃ ಕೆಲಸ ಮಾಡ್ತಾ ಇದೆ ಅಂತ ನಮ್ಗೆಲ್ಲರಿಗೂ ಅನಿಸ್ತಾ ಇದೆ. ಇಷ್ಟಕ್ಕೂ ಸಹ ನೀವೇ 2000 ಹಾಕ್ತೀರಿ, ಯಾರ ತಲೆ ಮೇಲೆ ಹಾಕ್ತೀರಿ? ಅದನ್ನು ವಿಚಾರ ಮಾಡಬೇಕು. ಜೊತೆಗೆ ಇವತ್ತು 10,000 ಕೋಟಿ ಅಂತ ನೀವು ಬಜೆಟ್ ಅನ್ನು ಘೋಷಣೆ ಮಾಡಿದ್ದೀರಿ. ಸರ್ಕಾರದವರು ಬಜೆಟ್ ತೆಗೆದು ಇಟ್ಟಿರ್ಬೋದು, ಗೊತ್ತಿಲ್ಲ. ಒಂದು ಕಡೆ ಹೇಳ್ತಾರೆ ಹಣಕಾಸು ಇಲಾಖೆ ಯಾವುದೇ ರೀತಿಯ ಹಣಕಾಸಿನ ವ್ಯವಸ್ಥೆ ಕೊಡ್ಲಿಕ್ಕೆ ಆಗೋದಿಲ್ಲ ಅನ್ನೋದನ್ನ ಸ್ಪಷ್ಟವಾಗಿ ಕೊಟ್ಟಂತ ಆದೇಶ ಪ್ರತಿ ನಮ್ಮ ಹತ್ರ ಉಂಟು. ಕೊಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದಂತ. ಹಾಗಿದ್ರೆ ಈ ವಿಚಾರಕ್ಕೆ ಹಣಕಾಸು ಎಲ್ಲಿಂದ ಬರ್ತಾ ಇದೆ, ಯಾರು ಕೊಡ್ತಾ ಇದ್ದಾರೆ? ಇನ್ನು 13 ಇಲಾಖೆಗಳಿಂದ ಪರವಾನಗಿ ತೆಗೆದುಕೊಂಡಿದ್ದೀರಿ ಅಂತ ನೀವು ಹೇಳ್ತಾ ಇದ್ದೀರಿ. ಯಾವ 13 ಇಲಾಖೆ ಪರವಾನಗಿ ತೆಗೆದುಕೊಂಡಿದ್ದೀರಿ? ಆ ಪರವಾನಗಿ ಏನು? ಅದು ಪಬ್ಲಿಕ್ ಕೊಡಿ.